ಆಗ ಏನು ನನ್ನ ಹತ್ರ ಯಾವಾಗ ನಮ್ಮನ್ನು ಏನೂ ನಮ್ಮ ಅಹವಾಲನ್ನೂ ಸ್ವೀಕರಿಸಲಿಲ್ಲ, ಏನು ನಿಮ್ಮ ಕಂಪ್ಲೇಂಟು ಅಂತಲೂ ಕೇಳಲಿಲ್ಲ.
ಹ್ಮ್ ಹ್ಮ್
ನಾವು ಕೇವಲ ಕಲಬೆರಕೆ ನಾಯಿ ಮಾಂಸದ ಮಾತ್ರ ಆರೋಪ ಮಾಡಿರಲಿಲ್ಲ.
ಹ್ಮ್
ನಮ್ಮ ಆರೋಪ ಹತ್ತು ಆರೋಪಗಳು, ಒಂದೇ ಆರೋಪ ಅಲ್ಲ.
ಹ್ಮ್ ಓಕೆ.
ಯಾವುದೋ ಒಂದು ಆರೋಪಕ್ಕೆ ನೀವು ಉತ್ತರ ಕೊಟ್ಟರೆ ಸರಿ ಹೋಗಲ್ಲ, ನಮ್ಮ ಹತ್ತು ಆರೋಪಕ್ಕೂ ಉತ್ತರ ಬೇಕು. ಇದು ಯಾವುದನ್ನು ಕೇಳಿದೆ. ನಮ್ಮ ಆರೋಪ ಏನು, ಯಾರ ಆರೋಪಿ, ನಮ್ಮ ಆರೋಪ ಮಾಡ್ತಾ ಇರೋದ್ಯಾರು ಕೇಳಲಿಲ್ಲ.
ಘಟನೆ ಬಗ್ಗೆ ವಿವರಣೆಯನ್ನ ಕೇಳಿದೆ. ಹ್ಮ್
ನೀವು ಇಡೀ ಮಾಧ್ಯಮದಲ್ಲಿರ್ತಕ್ಕಂಥ ವಿಜುವಲ್ಸ್ನ ನೀವು ನೂರು ಸಾರಿ ಗಮನಿಸಿ.
ಹ್ಮ್
ಸೀದಾ ಬಂದರು ಫುಡ್ ಇನ್ಸ್ಪೆಕ್ಟ್ರು, ಅವ್ರನ್ನ ಕರೆಸಿದ್ಯಾರು? ಪೊಲೀಸ್ನವರು. ಪೊಲೀಸ್ನವರಿಗೆ ನಾವು ಕಂಪ್ಲೇಂಟ್ ಇನ್ನೂ ಏನಾರು ಹೇಳಿದೀವಾ?
ಇಲ್ಲ.
ಏನೂ ಗೊತ್ತಿಲ್ಲ.
ಹ್ಮ್
ಸೀದಾ ಅವ್ರ ಪಾಡಿಗೆ ಅವ್ರು ಬಂದರು, ಅವ್ರ ಪಾಡಿಗೆ ಅವ್ರ ಮಾಂಸ ಅವ್ನ ಅಬ್ದುಲ್ ರಜಾಕ್ ಒಂದು ನಾಲ್ಕು ಬಾಕ್ಸ್ ತೋರಿಸ್ತಾ ತೆಗೆದ್ರು, ಕುಯ್ದ್ರು, ಹಾಕೊಂಡ್ರು, ಅವ್ರ ಪಾಡಿಗೆ ಅವ್ರು ಹೋದ್ರು.
ಹ್ಮ್ ನಿಮ್ಮ ಬಂಧನ ಯಾಕಾಯ್ತು ಅವತ್ತು?
ಹೋಗ್ಬೇಕಾದ್ರೆ ಹೋಗ್ಬೇಕಾದ್ರೆ ನಾನೊಂದು ಪ್ರಶ್ನೆ ಹೇಳಿದೆ, ನೀವೇನೇ ಶಾಮೀಲಾಗಿ ನೀವೇನೇ ಮಾಡಿ ನನ್ನ ಹತ್ರ ವಿಡಿಯೋ ದಾಖಲೆಗಳಿದಾವೆ, ನೀವೇನೇ ಮಾಡಿದ್ರು ಬೆತ್ತಲಾಗೋದು ಜಗತ್ತಿನ ಮುಂದೆ ನೀವೇ, ನಾನು ಅದನ್ನು ಸಮಾಜದ ಮುಂದೆ ಇಡ್ತೀನಿ, ಮಾಧ್ಯಮಗಳ ಮುಂದೆ ನಾನು ತಗೊಬಂದು ಇಡ್ತೀನಿ ಅಂತ ಹೇಳಿದೆ.
ಹ್ಮ್ ಹ್ಮ್ ಹ್ಮ್
ಹಂಗ ಅಂದ ಅವ್ರ ಆ ಕಡೆಗೆ ಹೋಗಿಲ್ಲ, ಎರಡು ನಿಮಿಷ ಅಷ್ಟೇ ಪಟ್ ಅಂತ ಎತ್ಕೊಂಡು ಹಾಕೊಂಡ್ರು.
ಅಧಿಕಾರಿಗಳ ಕಾರ್ಯಕ್ಕೆ ಅಡ್ಡಪಡಿಸಿದ್ರು ಅನ್ನೋ ಕಾರಣಕ್ಕಾಗಿ ಪುನೀತ್ ಕೆರೆಹಳ್ಳಿ ಅವರನ್ನು ಬಂಧಿಸಿದ್ವಿ.
ಈಗ ನಾನು ಕೇಳ್ತಾ ಇರೋದು, ಅದರಲ್ಲಿ ಯಾವ ಮಾಧ್ಯಮದ ಕ್ಯಾಮ್ರಾವೂ ಕೂಡ ಸ್ವಿಚ್ ಆಗಿ ಸ್ವಿಚ್ ಆಫ್ ಆಗಿರಲಿಲ್ಲ, ಎಲ್ಲ ಮಾಧ್ಯಮಗಳ ಕ್ಯಾಮ್ರಾವೂ ಸ್ವಿಚ್ ಆನ್ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಯಾವುದಾದ್ರೂ ಪೊಲೀಸ್ ಅವರ ಕಾರ್ಯಕ್ಕೆ ನಾನು ಅಡ್ಡಿಪಡಿಸಿದ್ದೀನಿ ಅನ್ನೋ ಒಂದೇ ಒಂದು ಸಣ್ಣ ದಾಖಲೆಯನ್ನು ಯಾರಾದರೂ ನನಗೆ ತೋರಿಸಿ, ನೋಡಪ್ಪ ಇಲ್ಲಿ ನೀನು ಪೊಲೀಸ್ನವರಿಗೆ ಅವ್ರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ಯಾ ಅಂತ ತೋರಿಸಿದ್ರೆ ನಾನು ಒಪ್ಕೊಂತೀನಿ.
ಹ್ಮ್ ಹ್ಮ್
ನಾನು ಈ ಕ್ಷಣನೇ ನೀವು ಹೇಳೋ ರಾಜ್ಯಕ್ಕೆ ಹೋಗಿ ಜೀವನ ಮಾಡ್ತೀನಿ, ನೀವು ಹೇಳಿದ ರಾಜ್ಯಕ್ಕೆ, ಈ ರಾಜ್ಯ ಬಿಟ್ಟು.
ಹ್ಮ್ ಹ್ಮ್ ಬಟ್ ನೀವು ಸರಿಯಾಗೇ ಇದ್ರಿ, ಆದರೂ ಕೂಡ.
ನಾನು ಎಲ್ಲೂ ಎಲ್ಲೂ ಹೇಳಿಲ್ಲ. ನಾವು ಮಾಧ್ಯಮಕ್ಕೆ ಪ್ರತಿಕ್ರಿಯೆ ಕೊಡ್ತಾ ಇದೀವಿ, ಅದು ನಮ್ಮ ಹಕ್ಕು.
ಹ್ಮ್
ಮಾಧ್ಯಮದವ್ರು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇದೀವಿ, ಅವ್ರಿಗೆ ನಾವು ತೋರಿಸ್ತಾ ಇದೀವಿ, ಅದು ನಮ್ಮ ಹಕ್ಕು.
ಹ್ಮ್
ಈ ಪೊಲೀಸ್ನವ್ರ ಕರ್ತವ್ಯ ಏನಿತ್ತಲ್ಲಿ? ಏನು ಸರ್ಕನ್ನ ಪ್ರೊಟೆಕ್ಷನ್ ಮಾಡ್ತಾ ಇದ್ರ, ಅಥವಾ ಅದನ್ನೇನಾರು ಲೋಡ್ ಮಾಡ್ತಾ ಇದ್ರ, ಅಥವಾ ಅನ್ಲೋಡ್ ಮಾಡ್ತಾ ಇದ್ರ?
ಓಕೆ. ಹ್ಮ್ ಹ್ಮ್
ಏನೂ ಇಲ್ವಲ್ಲ. ಅವ್ರು ಅವ್ರು ಅವ್ರಿಗೆ ನಾವು ಅವರ ಯಾವ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ವಿ?
ಹ್ಮ್.
ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸ್ ಅಂದರೆ ಅವ್ರು ನನ್ನ ಅಲ್ಲಿಂದ ಎತ್ತಾಕೊಂಡು ಹೋಗ್ಲಿಕ್ಕೆ ಒಂದು ಕಾರಣ ಬೇಕಿತ್ತು, ಎತ್ತಾಕೊಂಡು ಹೋದ್ರು. ಅದಕ್ಕೊಂದು ಎಫ್ ಐ ಆರ್ ಕೊಡಬೇಕು, ಅದಕ್ಕೆ ಕಾರಣ ಕೊಟ್ಟು ಒಂದು ಎಫ್ ಐ ಆರ್ ಮಾಡಿದ್ರು.
ಹ್ಮ್.